ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪಂಚಾಕ್ಷರಿ ಪಂಚಿ ಬಂದಂತ ಎಲ್ಲ ಅತಿಥಿಗಳು ಫ್ಯಾಮಿಲಿ ಫ್ರೆಂಡ್ಸ್ ಮಾಧ್ಯಮದವರಿಗೆ ಥ್ಯಾಂಕ್ ಯು ಮಚ್ ಈ ಹಿಂದೆ ಸಾವಿರ ಹದಿನೆಂಟರಲ್ಲಿ ರಂಗಿರಂಗಿ ಸಿನಿಮಾದ ಮುಖಾಂತರ ಪ್ರೆಸ್ ಮೀಟ್ ಮಾಡಿದ್ವಿ ತದನಂತರ ಸತತ ಐದು ವರ್ಷಗಳ ಪ್ರಯತ್ನ ಮತ್ತೆ ಕ್ರಶ್ ಸಿನಿಮಾ ಮುಖಾಂತರ ಬಂದಿದ್ದೀನಿ ಎರಡನೇ ಸಿನಿಮಾ ಇದೇ ಅಂತ ಶುದ್ಧಿ ಪ್ರೊಡ್ಯೂಸರ್ ಸ್ವಲ್ಪ ಕೊರೋನಾ ಇರೋದ್ರಿಂದ ಫಿನಾನ್ಷಿಯಲಿ ಬ್ರೋಕ್ ಆದ್ರು ಸೊ ಆ ಒಂದ್ ಕಾರಣಕ್ಕೆ ಡೈರೆಕ್ಟ್ ಆಗಿ ಮಾಲ್ ರಿಲೀಸ್ ಮಾಡಿದ್ವಿ ಅದು ಅಷ್ಟೊಂದು ಬೆಳಕಿಗೆ ಬರಲಿಲ್ಲ ಸೊ ಕ್ರಶ್ ನನ್ನ ಕನಸು ಇವಾಗ ರಿಲೀಸ್ ಆಗ್ತಾ ಇದೆ ಆ ವೆಲ್ ಪ್ರೊಡ್ಯೂಸರ್ ಚಂದ್ರಮೋಹನ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಒಂದು ಪ್ರೊಡಕ್ಷನ್ ಅಲ್ಲಿ ನನ್ನ ಕಲೆಯನ್ನು ಗುರ್ಸ್ಕೊಳ್ಳುನಿಟಿ ಸಿಕ್ಕಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ಕಥೆನೇ ಮಾಡಬಹುದು ಅಷ್ಟೊಂದು ಲವಲ್ ಬೇಕಿರುವಂತ ಮನುಷ್ಯ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ವರ್ಕ್ ಮಾಡ್ತಾ ಇದ್ರು ನಾವಲ್ಲಿ ಸಿನಿಮಾ ಮಾಡೋ ಟೈಮ್ ಅಲ್ಲಿ ಇದು ಫೀಲ್ಡ್ ಕ್ಲಿಯರ್ ಮಾಡ್ತಾ ಇದ್ರು ಜೂನಿಯರ್ಸ್ ಗೆ ಪೊಸಿಷನ್ಸ್ ಕೊಡ್ತಾ ಇದ್ರು ಆಮೇಲೆ ಬ್ರೇಕ್ ಟೈಮ್ ಅಲ್ಲಿ ಅವರೇ ಬಂದು ಸರ್ವ್ ಮಾಡ್ತಾ ಇದ್ರು ಅದು ಒಂದು ಅವರ ದೊಡ್ಡ ಗುಣ ತುಂಬಾ ಪ್ಯಾಶನಟ್ ಇರುವಂತಹ ಪ್ರೊಡ್ಯೂಸರ್ಸ್ ಒಳ್ಳೇದಾಗ್ಲಿ ಸರ್ ಇನ್ನು ಹೆಚ್ಚೆಚ್ಚು ಸಿನಿಮಾಗಳು ನಿಮ್ಮ ಪ್ರೊಫೆಷನ್ ಮುಖಾಂತರ ನಮ್ಮಂತ ಕಲಾವಿದರಿಗೆ ಅಪಾರ್ಟ್ಮೆಂಟ್ ಸಿಗಲಿ ಅಂತ ಕೇಳ್ಕೊಂತೀನಿ ಅಂಡ್ ಅಭಿ ಎನ್ ಡೈರೆಕ್ಟರ್ ರಂಗ್ ಬಿರಂಗಿ ಸಿನಿಮಾದ ಮುಖಾಂತರ ಪರಿಚಯ ಆಗ್ತಾರೆ ಮೊದಲನೇ ಸಲ ಒಂದು ಲೈನ್ ಕಥೆ ಹೇಳ್ತಾರೆ ಅವಾಗ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ಆಮೇಲೆ ರಿಹರ್ಸಲ್ ಎಲ್ಲ ಮಾಡ್ತೀವಿ ಮೂವ್ ಆಗ್ತೀವಿ ಅಲ್ಲಿ ಅವರ ಡೈರೆಕ್ಷನ್ ಹೊರತು ಆ ಪ್ರತಿಯೊಂದು ಲೈಕ್ ಲಿರಿಕ್ಸ್ ಬರೆಯೋದು ಕೊರಿಯೋಗ್ರಫಿ ಮಾಡೋದು ಅದು ಒಂದು ಬಂದೂರಲ್ಲಿ ಸಾಂಗು ಮತ್ತೆ ಇದು ಜಾನ್ಬೆ ಇತಿ ಸಾಂಗು ಆಮೇಲೆ ಬಿಡದೆ ಹೋಗೋದಿರೋ ಮೂರು ಸಾಂಗ್ ಇವರೇ ಕೊರಿಯೋಗ್ರಫಿ ಮಾಡಿದ್ದಾರೆ ಅಂತ ಒಂದು ಯಂಗ್ ಟ್ಯಾಲೆಂಟೆಡ್ ಡೈರೆಕ್ಟರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಕಲಾವಿದರನ್ನ ಚೆನ್ನಾಗಿ ಮೋಲ್ಡ್ ಮಾಡ್ತಾರೆ ಬೆಟರ್ ಮಾಡಣ ಬೆಟರ್ ಮಾಡ ಬೆಟರ್ ಮಾಡ ಅಂತ ನನಗೆ ಕೆಲವೊಂದು ಟೈಮಲ್ಲಿ ಯಾಕೆ ಅವ್ರು ಏನು ಮೂರು ಅಷ್ಟು ಶಾರ್ಟ್ಸ್ ಸಿಕ್ಕಿದೆ ಅಲ್ಲ ಅಂತ ನಾನು ಕೇಳ್ತಿದ್ದೆ ಅವಾಗ ಅವಾಗ ಬಟ್ ಇವಾಗ ನನಗೆ ಇದು ಪರದೆ ಮೇಲೆ ಕಾಣಿಸ್ತಾ ಇದೆ ಥ್ಯಾಂಕ್ ಯು ಸೋ ಮಚ್ ಬ್ರದರ್ ನನಗೂ ಕೂಡ ನೀವು ಮೋಲ್ಡ್ ಮಾಡಿದೀರ ಆ್ಯಂಡ್ ಇನ್ನೂ ಹೆಚ್ಚು ಸಿನಿಮಾಗಳು ನಿಮ್ಮ ಡೈರೆಕ್ಷನ್ ಮುಖಾಂತರ ಬರಲಿ ಒಳ್ಳೆಯದಾಗಲಿ ಅಂಡ್ ವಿನೀತ್ ಮೆನನ್ ಮೆಲೋಡಿಯಸ್ ಮ್ಯೂಸಿಕ್ ಕೊಟ್ಟಿದ್ದಾರೆ ನವೀನ್ ಸಜ್ಜು ಅವರು ಅನುರಾಧ ಭಟ್ ಅವರು ಮಾನ್ಸಾ ಹೋಳ ಅವರು ವಿನಯ್ ಕುಲಕರ್ಣಿ ಅವರ ಗಾಯನ ತುಂಬಾ ಚೆನ್ನಾಗಿದೆ ನಮ್ಮ ಡಿ ಒ ಪಿ ಸತೀಶ್ ಕೂಲ್ ಕಾಮ್ ಆಗಿರೋ ಮನುಷ್ಯ ಒಳ್ಳೆ ಫ್ರೇಮ್ ಸೆನ್ಸ್ ಇವಾಗ ತಮಿಳು ಎಲ್ಲ ಬಿಝಿ ಆಗಿದ್ದಾರೆ ಅವರು ಅವ್ರಿಗೂ ಒಳ್ಳೇದಾಗ್ಲಿ ಅಂಡ್ ಆಲ್ ನಮ್ ಡೈರೆಕ್ಷನ್ ಟೀಮ್ ತುಂಬಾ ಚಿಕ್ಕವರು ಚಿಕ್ಕ ಟೀಮು ಒಂದು ಚೊಕ್ಕುವಾಗಿ ಸಿನಿಮಾ ಮಾಡಿದೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಷ್ಟು ಚೆನ್ನಾಗಿ ಸಿನ್ಮಾ ತುಂಬಾ ಚೆನ್ನಾಗಿ ಬಂದ್ಬಿಟ್ಟಿದೆ ಸೊ ಹಾಗಾಗಿ ಡೈರೆಕ್ಷನ್ ಟೀಮ್ ಆರ್ ಟೆಕ್ನಿಷಿಯನ್ಸ್ ಎಲ್ರಿಗೂ ಥ್ಯಾಂಕ್ ಯು ಸೊ ಮಚ್ ಇದ್ರ ಹೊರತು ಕ್ರಶ್ ಭಾವನೆಗಳ ತಿರುವಿನ ಸೇತುವೆ ಕ್ಯಾರೆಕ್ಟರ್ ಬಂದು ಕರ್ಣ ಅಂತ ಅವನಾಯ್ತು ಅವನೊಂದು ತುಂಟ ಫ್ರೆಂಡ್ಸ್ ಗ್ರೂಪ್ ಆಯ್ತು ಕಾಲೇಜ್ ಲೈಫ್ ಆಯ್ತು ಒಂದು ಸಿಂಗಲ್ ಪೇರೆಂಟ್ ಡ್ಯಾಡು ಈ ಒಂದು ಟೈಮ್ ಅಲ್ಲಿ ಅವನಿಗೆ ಒಂದು ಪ್ಯೂರ್ ಸೋಲ್ ಪ್ಯೂರ್ ಲವ್ ಅಂತ ಬೇಕಾಗಿರುತ್ತೆ ಅದನ್ನ ಸರ್ಚ್ ಮಾಡ್ತಾ ಇರ್ತಾನೆ ಸಿಕ್ಸಿಟ್ಟು ಪ್ರಪೋಸ್ ಮಾಡ್ತಾ ಇರ್ತಾನೆ ಅನ್ನೋದು ಇದಾಗ್ತಾ ಇರುತ್ತೆ ಸೊ ಕೊನೆಗೆ ಒಂದು ಪ್ಯೂರ್ ಸೋಲ್ ಅಂತ ಸಿಕ್ಕಾಗ ಅವನು ತನ್ನ ಪ್ಯೂರ್ ಸೋಲ್ ಅಂತ ಸಿಕ್ಕಾಗ ಅವ್ರ ಭಾವನೆಗಳನ್ನ ಅರ್ಥಕೊಂಡು ಅವ್ರ ಸಲುವಾಗಿ ಒಂದ್ ಬ್ಯೂಟಿಫುಲ್ ಡಿವೈನ್ ಜರ್ನಿ ಮಾಡ್ತಾನೆ ಆ ಜರ್ನಿ ಎಲ್ಲಿ ಹೋಗಿ ತಲುಪುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಕೊಟ್ಟು ಅಷ್ಟೇ ನಾನು ಸಿನ್ಮಾ ಬಗ್ಗೆ ಹೇಳಬಲ್ಲೆ ಆ್ಯಂಡ್ ಅದ್ ದಟ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಇದು ನಾನು ಹೇಳಬೇಕು ಹೇಳ್ಬಾರ್ದು ಗೊತ್ತಿಲ್ಲ ಹೊಸೊಬ್ರು ಹೊಸತನ ನಾವೇನು ತುಂಬ ಡಿಫ್ರೆಂಟ್ ಟೈಪ್ ಸಿನಿಮಾ ಮಾಡಿದೀವಿ ಅಂತ ಎಲ್ರು ಸಿನಿಮಾ ಥರ ನಾವು ಸಿನಿಮಾ ಮಾಡಿದ್ದೀವಿ ಸೇಮ್ ಕ್ಯಾಮ್ರಾ ಸೇಮ್ ಲೆನ್ಸ್ ಸೇಮ್ ಫ್ರೇಮು ಬಟ್ ಹೇಳೋಕ್ಕೆ ಹೋಗ್ತಿರೋದಷ್ಟೇ ಬೇರೆ ಸೊ ಹಾಗಾಗಿ ನಿಮಗೆ ಗೊತ್ತಿರೋ ಹಾಗೆ ಹೊಸೊಬ್ರು ಸಿನಿಮಾ ನಿಲ್ತಾ ಇಲ್ಲ ನಿಲ್ಸೋಕು ಆಗ್ತಾ ಇಲ್ಲ ನಮ್ಮನ್ನ ನಂಬಿ ಬಂಡವಾಳ ಹಾಕಿದಂತ ಪ್ರೊಡ್ಯೂಸರ್ಸ್ಗೆ ತುಂಬಾ ನನ್ಗೆ ಕಷ್ಟ ಆಗ್ತಾ ಇದೆ ಹಾಗಾಗ್ಬಾರ್ದು ಎಲ್ಲರ ಸಿನಿಮಾದಲ್ಲೂ ಈ ಒಂದ್ ಸಿನ್ಮಾ ಹಂಗಾಗ್ಬಾರ್ದು ಸೊ ಆದಷ್ಟು